Hi beautiful twin souls.
Angel numbers ಅಂದರೆ ದೇವಾನುದೇವತೆಗಳು ಒಂದು ಪರಿಶುದ್ಧ ಆತ್ಮಕ್ಕೆ ಸಂದೇಶವನ್ನು ಕಳಿಸೋದಕ್ಕೆ ಪದೇ ಪದೇ ಒಂದೇ ಸಂಖ್ಯೆನ ಸಿಂಕ್ರೋನಿಸಿಟಿ ಕೊಡ್ತಾ ಹೋಗ್ತಾರೆ. ಇದರಿಂದ ಆ ಆತ್ಮದ ಪೂರ್ತಿ ಗಮನವನ್ನು ಆಧ್ಯಾತ್ಮಿಕಕ್ಕೆ ಸೆಳೆಯೋದಕ್ಕೆ ದೇವಾನುದೇವತೆಗಳು ಏಂಜಲ್ ನಂಬರ್ ಸಿಂಕ್ರೋನಿಸಿಟಿಯನ್ನು ಕೊಟ್ಟು ನಿಮ್ಮ ಜೊತೆ ನಾವು ಸದಾ ಇರ್ತೀವಿ, ಸದಾ ಇದ್ದೀವಿ, ಮುಂದೆ ಕೂಡ ನಿಮ್ಮ ಎಲ್ಲ ಕಷ್ಟ ನೋವುಗಳಿಗೆ ನಾವು ಸಹಾಯವನ್ನು ಮಾಡ್ತೀವಿ, ನಿಮ್ಮ ದಾರಿಯಲ್ಲಿ ನಾವು ಜೊತೆಲೇ ಇರ್ತೀವಿ, ನೀವು ಯಾವತ್ತೂ ಒಬ್ಬಂಟಿಯಾಗಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಬರ್ತಾರೆ. ಪ್ರತಿಯೊಂದು ಏಂಜಲ್ ನಂಬರ್ಸಿಗೂ ಒಂದೊಂದು ಅರ್ಥವನ್ನು ಒಳಗೊಂಡಿರ್ತದೆ. ಇದರಿಂದ ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ನಿಮಗೆ ಸಿಗಬೇಕಾದಂತಹ ಸಂದೇಶವನ್ನು ದೇವಾನುದೇವತೆಗಳಿಂದ ನಿಮಗೆ ಸಿಗ್ತಾ ಬರ್ತಾ ಇರುತ್ತೆ. ನಿಮಗೆ ಈ ಥರ angel numbers triple one, triple two, triple three ಇಲ್ಲ four times one, four times two ಈ ಥರ ಏಂಜಲ್ ನಂಬರ್ಸು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದರೆ, ಆದರೆ ಒಂದೆರಡು ಟೈಮ್ ನೋಡಿದ್ರೆ ಅದು ಏಂಜಲ್ ನಂಬರ್ ಆಗಿರಲ್ಲ, ಯಾಕೆಂದರೆ ಅದು ಕ್ಯಾಶುವಲಾಗಿ ಎಲ್ಲರೂ ನೋಡುವಂತಹ ನಂಬರ್ಸೇ ಆಗಿರುತ್ತೆ. ಬಟ್ ಇನ್ ಕೇಸ್ ನೀವು ಎಲ್ಲೇ ಹೋದರೂ ಏನೇ ಮಾಡ್ತಿದ್ರು ಅದು ನಿಮ್ಮ ಜೊತೆಯೇ ಇರೋ ಥರ ಫೀಲಿಂಗ್ ಬಂದು ನಿಮ್ಮ ಸುತ್ತ ಅದೇ ನಂಬರ್ಸು ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ನಿಮ್ಮಷ್ಟು ಅದೃಷ್ಟವಂತರು ಈ ಭೂಮಿ ಮೇಲೆ ಯಾರೂ ಇಲ್ಲ ಅಂತಲೇ ತಿಳ್ಕೊಬೋದು. ಯಾಕೆಂದರೆ ದೇವಾನುದೇವತೆಗಳೇ ನಿಮಗೆ ಆಶೀರ್ವಾದವನ್ನು ಮಾಡಿ ಈ ಸಂಖ್ಯೆಗಳ ಮೂಲಕ ನಿಮಗೊಂದು ಸಂದೇಶವನ್ನು ಕಳಿಸ್ಬೇಕು ಅಂತಲೇ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಈ ರೀತಿ ಏಂಜಲ್ ಸಂಖ್ಯೆನ ಕಳಿಸ್ತಾ ಬರ್ತಿರ್ತಾರೆ. ನಿಮಗೆ Angel numbers ಪದೇ ಪದೇ ಕಾಣ್ತಾ ಇದ್ದರೆ ನೀವು ಆ ಏಂಜಲ್ ನಂಬರ್ಸ್ ಕಾಣಿಸಿದ ತಕ್ಷಣವೇ thank you so much divine universe angels, ಅಥವಾ ನೀವು ಯಾವುದೇ ದೇವ್ರನ್ನ ನಂಬ್ತಿದ್ದೀರಿ ಆ ದೇವರ ಹೆಸರನ್ನು ಹೇಳಿ thank you so much ಅಂತ ಹೇಳಿ, ನಿಮ್ಮ ಆತ್ಮದಿಂದ ಹೇಳಿ. ಆಗ ನಿಮ್ಮ ಒಂದು ಕೃತಜ್ಞತಾ ಭಾವ ಅವರಿಗೋಗಿ ತಲುಪೇ ತಲುಪುತ್ತೆ. ಇದರಿಂದ ನಿಮ್ಮ ಶಕ್ತಿ ಬ್ರಹ್ಮಾಂಡದ ಅದ್ಭುತ ಶಕ್ತಿಯೊಳಗೆ ಅಲೈನ್ಮೆಂಟ್ಗೆ ಬೇಗ ಬರೋದಕ್ಕೆ ಸಾಧ್ಯ ಆಗತ್ತೆ. ನಿಮಗೆ Angel numbers ಎಲ್ಲೆಲ್ಲಿ ಸಿಗುತ್ತೆ ಅಂದರೆ ವೆಹಿಕಲ್ ನಂಬರ್ ಪ್ಲೇಟ್ ಮೇಲೆ ಸಿಗಬಹುದು, ಫೋನಲ್ಲಿ, ಫೋನ್ ನಂಬರ್ಸಲ್ಲಿ, ಕರೆನ್ಸಿ ನೋಟ್ಗಳಲ್ಲಿ, ಇನ್ ಕೇಸ್ ನೀವು ಟೈಮ್ ನೋಡ್ತಿದ್ರೆ ಕ್ಲಾಕಲ್ಲಿ, ಲ್ಯಾಪ್ಟಾಪಲ್ಲಿ, ಟಿ ವಿಯಲ್ಲಿ, ಬಿಲ್ಸಲ್ಲಿ, ಶಾಪಿಂಗ್ ಮಾಡಬೇಕಾದ್ರೆ ಸಿಗುವಂತಹ ರೆಸಿಪ್ಟ್ಗಳಲ್ಲಿ, ನೀವು ರೋಡಲ್ಲಿ ಹೋಗ್ತಿದ್ರೆ ರ್ಯಾಂಡಮಾಗಿ ಯಾವ್ದಾದ್ರು ಬೋರ್ಡ್ಗಳಲ್ಲಿ ಸಿಗಬಹುದು. ಇನ್ ಕೇಸ್ ನೀವು ಸ್ಟೂಡೆಂಟ್ ಆಗಿದ್ದು ಬುಕ್ಸ್ ಓಪನ್ ಮಾಡಿದ್ರೆ ಆ ಬುಕ್ಗಳಲ್ಲಿ ಸಿಗಬಹುದು, ಎಲ್ಲಿ ಬೇಕಾದರೂ ಸಿಗಬಹುದು. ಬಟ್ ಒಂದೇ ನಂಬರ್ ಏನಾಗುತ್ತೆ ನಿಮಗೆ ರಿಪೀಟಾಗಿ ಬರ್ತಾನೆ ಇರುತ್ತೆ, ಸಿಗ್ತಾನೆ ಇರುತ್ತೆ. ಈ ಥರ ಸಿಗ್ತಿದ್ರೆ ಮಾತ್ರನೇ ಅದು Angel numbers ಆಗಿರುತ್ತೆ.
ಸೊ ಫೈನಲ್ ಆಗಿ ಟ್ವಿನ್ ಫ್ಲೇಮ್ ಜರ್ನಿನಲ್ಲಿರೋರಿಗೆ ಅವೇಕನಿಂಗ್ ಟೈಮಲ್ಲಿ ಯಾವ ಏಂಜಲ್ ನಂಬರ್ ಸಿಗುತ್ತೆ ಅಂದರೆ ಸಿಕ್ಸ್ ನೈನ್ ಮತ್ತು ನೈನ್ ಸಿಕ್ಸ್. ಈ ನಂಬರಿಂದ ಟ್ವಿನ್ ಫ್ಲೇಮ್ ಜರ್ನಿಲಿರೋರಿಗೆ ಏನು ಸಂದೇಶ ಅಂದರೆ, ನಿಮ್ಮ ಡಿವೈನ್ ಫೆಮಿನಿನ್ ಮತ್ತು ಡಿವೈನ್ ಮಾಸ್ಕ್ಯುಲೈನ್ ಎನರ್ಜಿ ಬಂದು ಇಂಬ್ಯಾಲೆನ್ಸ್ ಆಗಿದೆ, ಮೊದಲು ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿ ಅಂತಂದ್ಬಿಟ್ಟು ನಿಮಗೆ ಪದೇ ಪದೇ ಏಂಜಲ್ಸು ಗೈಡ್ ಮಾಡ್ತಿರ್ತಾರೆ. ಮತ್ತು ನೀವು ಟ್ವಿನ್ ಫ್ಲೇಮ್ ಜರ್ನಿನಲ್ಲಿ ಇರೋದಕ್ಕೆ ಇದು ಬಿಗ್ ಕನ್ಫರ್ಮೇಷನ್ ಸೈನ್ ಆಗಿರುತ್ತೆ. ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹೋಗ್ಬಿಟ್ಟು ನೀವು ಮರೀದಲೇ ಗ್ರ್ಯಾಟಿಟ್ಯೂಡ್ನ ಸೆಂಡ್ ಮಾಡಿ. Thank you so much for watching this video with lots of love.